ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to Famylogs. ನಾವು ಊರಿಗೆ ಹೋಗಿದ್ವಲ್ವ, ಆ ಟೈಮಲ್ಲಿ ತೆಗೆದಿರುವಂತಹ ಮತ್ತೊಂದು ವ್ಲಾಗ್ ಇದನ್ನು ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ನಾವು Udupi ಯಿಂದ ಕಾರ್ಕಳದ ಕಡೆಗೆ ಹೋಗ್ತಾ ಇದ್ದೇವೆ. ಕಾರ್ಕಳ ಅಂದರೆ ನಮ್ಮ ತಂದೆಯ ಊರು. ಸೊ ಅಲ್ಲಿಗೆ ಇವಾಗ ಹೊರಟಿದ್ದೇವೆ. ಇದು Udupi ಮಣಿಪಾಲ್ ಹತ್ತಿರ ಇರುವಾಗ ಕ್ಯಾಪ್ಚರ್ ಮಾಡಿರೋದು. ಇಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಈ ವೆದರ್ ಆಗಿರಬಹುದು ಅಥವಾ ಗಿಡ ಮರಗಳೆಲ್ಲ. ಆದರೆ ಈ ಪ್ಲೇಸಲ್ಲಿ ಸ್ವಲ್ಪ ಹೀಟ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತು ಕಾರ್ಕಳದ ಕಡೆಗೆ ಹೋದ ಹಾಗೆ ಮರಗಿಡಗಳು ಸ್ವಲ್ಪ ಜಾಸ್ತಿ ಆಗ್ತದೆ, ಮತ್ತು ಹ್ಯೂಮಿಡಿಟಿ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ಬೀಚ್ಗೆ ಸ್ವಲ್ಪ ದೂರ ಆಗ್ತೇವಲ್ವ, ಆವಾಗ ಸ್ವಲ್ಪ ತಂಪಗಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ವೆದರ್ ಆಗಿರಬಹುದು, ಒಂದು ವ್ಯೂ ಆಗಿರಬಹುದು. ಎರಡೂ ಕಡೆ ಮರಗಿಡಗಳು ಹೀಗೇ ಇರ್ತವೆ. ಆ್ಯಂಡ್ ಕಾರ್ಕಳದ ಕಡೆಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಇವಾಗ ಹೀಗೆ ನಾವು ಹೊರಟಿದ್ದೇವೆ. ತುಂಬ ಚೆನ್ನಾಗಿರುವಂತಹ ಒಂದು ವೇಯಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಆರುಷ್ಗೆ ಹಾಗೆ ನಿದ್ದೆ ಬಂದಿದೆ. ಇಲ್ಲಿ ಊರಲ್ಲಿರುವಾಗ ಅವನಿಗೆ ಬೆಳಗ್ಗೆನೇ ಒಂದು ನ್ಯಾಪ್ ಮಾಡ್ತಾನೆ ಅವನು ಬೆಳಗ್ಗೆ ಟೈಮಿಗೆ. ಯಾಕಂದರೆ ರಾತ್ರಿ ಸ್ವಲ್ಪ ಬೇಗ ಮಲಗ್ತಾನೆ, ಬೆಳಗ್ಗೆ ಬೇಗ ಏಳ್ತಾನೆ. ಹಾಗಾಗಿ ತಿಂಡಿ ಎಲ್ಲ ಆದಮೇಲೆ ಒಂದು 10:30 11 ಗಂಟೆಗೆ ಅವನು ನ್ಯಾಪ್ ಮಾಡುವಂತಹ ಟೈಮ್. ಬೆಂಗಳೂರಿಗೆ ಕಂಪೇರ್ ಮಾಡಿದರೆ ಊರಲ್ಲಿ ಅವನ ರುಟೀನ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಡೇ ಟೈಮಲ್ಲಿ ಕೆಲವೊಮ್ಮೆ ಎರಡು ನ್ಯಾಪ್ ಮಾಡ್ತಾನೆ, ಒಂದೇ ನ್ಯಾಪ್ ಮಾಡಿದರೆ ರಾತ್ರಿ ಸ್ವಲ್ಪ ಬೇಗ ಮಲಗ್ತಾನೆ. ಹಾಗೆ ಅವನಿಗೆ ತುಂಬ ಸುಸ್ತಾಗುತ್ತಲ್ವ, ಅದು ಕೂಡ ಒಂದು ಕಾರಣ. ಹಾಗೆ ಮಳೆಗಾಲ ಅಂದಾಗ ಸ್ವಲ್ಪ ರೋಡ್ ಏನಾದರೂ ರಿಪೇರ್ ನಡೀತಾ ಇದ್ದರೆ, ಮಣ್ಣು ಆ ಕಲರ್ ಕೆಂಪು ಕಲರಿನ ಮಣ್ಣು ರಿಪೇರಲ್ಲಿದ್ದರೆ ಅದು ತುಂಬ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ. ಇವಾಗ ಇಲ್ಲಿ ಮಳೆ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಆದರೆ ಹೇಗಿದೆ ಅಂದರೆ ಒಂದು ದಿನ ಮಳೆ ಇದ್ದರೆ ಇನ್ನೊಂದು ದಿನ ಇಲ್ಲ. ಮತ್ತು ಒಂದು ಪ್ಲೇಸಲ್ಲಿದ್ದರೆ ಒಂದೆರಡು ಕಿಲೋಮೀಟರ್ ಹೋದಾದಮೇಲೆ ಅಲ್ಲಿ ಮಳೆನೇ ಇರೋದಿಲ್ಲ, ಆ ಥರ ಎಲ್ಲ ಆಗಿದೆ. ಆ್ಯಂಡ್ ಹೀಗೆ ಆನ್ the way ಹೋಗುವಾಗ ನಮಗೆ Udupi ಯಿಂದ ಕಾರ್ಕಳ ಕಡೆಗೆ ಹೋಗುವಾಗ ಮಿಡ್ಲಲ್ಲಿ ನಮ್ಮ ಅಮ್ಮನ ಊರು ಸಿಗುತ್ತೆ. ಅಂದರೆ ನಮ್ಮ ಅಮ್ಮನ ಅಮ್ಮನ ಊರು, ಅಜ್ಜಿ ಮನೆ. ಸೊ ಅದು ಕೂಡ ಒಂಥರ ಏನು ಯಾವಾಗಲೂ ಹಾಗೆ ನಮಗೆ ಕಾರ್ಕಳದಿಂದ Udupi ಅಥವಾ Udupi ಯಿಂದ ಕಾರ್ಕಳಕ್ಕೆ ಹೋಗುವಾಗ ಆ ಒಂದು ಪ್ಲೇಸ್ ದಾಟುವಾಗ ತುಂಬಾ ನೆನಪಾಗುತ್ತೆ. ಹೀಗೆ ಅಲ್ವಾ, ಯಾರಾದರೂ ನಮ್ಮ ಪರಿಚಯದವರು ಅಥವಾ ನಮ್ಗೆ ಗೊತ್ತಿದ್ದವರು ಅಥವಾ ನಮ್ಮವರೇ ಯಾವುದಾದ್ರೂ ಒಂದು ಪ್ಲೇಸ್ ಅವರಿದ್ದಂತಹ ಪ್ಲೇಸ್ ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಪ್ಲೇಸ್ ಬಂದಾಗ ನಮಗೆ ಅವರ ನೆನಪು ಸ್ವಲ್ಪ ಜಾಸ್ತಿನೇ ಆಗ್ತದಲ್ವ. ಸೊ ಹೀಗೆ ಹೋಗ್ತಾ ಇದ್ದೇವೆ. ಇನ್ನೇನು ಅವರು ಊರು ಬರ್ತಾ ಇದೆ ಆನ್ the way.
ನಮ್ಮ ಅಮ್ಮನ ಅಮ್ಮನ ಊರಲ್ಲಿ, ಅಂದರೆ ನಮ್ಮ ಅಜ್ಜಿ ಮನೆ ಹತ್ರ ಇನ್ನೂ ಸ್ವಲ್ಪ ಈ ಮರ ಗಿಡಗಳು ಸ್ವಲ್ಪ ಜಾಸ್ತಿ, ಇನ್ನೂ ಜಾಸ್ತಿ ಅಂತ ಹೇಳಬಹುದು. ಯಾಕಂದರೆ ಮೇಯ್ನ್ ರೋಡಲ್ಲಿ ಬರೋದಿಲ್ಲ, ಮತ್ತು ಸ್ವಲ್ಪ ಒಳಗಡೆ ಹೋಗಬೇಕು. ಹಾಗಾಗಿ ಅದು ಸ್ವಲ್ಪ ಹಳ್ಳಿ ಥರ ಅಂತ ಹೇಳ್ಬೋದು. ತೀರಾ ಹಳ್ಳಿ ಅಂತ ಹೇಳೋದಿಲ್ಲ, ಆದರೆ ಕಂಪೇರ್ ಮಾಡಿದರೆ ಸಿಟಿ ಅಲ್ಲ, ಸಿಟಿಗೆ ಸ್ವಲ್ಪ ದೂರ ಇರೋದ್ರಿಂದ ಗಿಡ ಮರ ಸ್ವಲ್ಪ ಜಾಸ್ತಿ ಇದೆ, ಮತ್ತು ತೋಟ ಗದ್ದೆ ಎಲ್ಲ ಇರುವಂತಹ ಒಂದು ಪ್ಲೇಸ್ ಅದು. ಹಾಗಾಗಿ ಸ್ವಲ್ಪ ವೆದರ್ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ ಅಲ್ಲಿ. ಈ ನೀರು ಹರಿಯೋದು ಅದೆಲ್ಲ ನಾವು ತುಂಬ ಚೆನ್ನಾಗಿ ಕಾಣಬಹುದು. ಇಲ್ಲಿಗೆ ಕೂಡ ಹೋಗಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿದ್ವಿ ಈ ವೆಕೇಷನ್ ಟೈಮಲ್ಲಿ. ಬಟ್ ತುಂಬ ಒಂದು ಬೇರೆ ಬೇರೆ ಕಾರಣಗಳಿಂದ ನಮಗೆ ಹೋಗೋದಕ್ಕೆ ಆಗಲಿಲ್ಲ. ಯಾಕಂದರೆ ಒಂದು ಸ್ವಲ್ಪ ದಿನ ಆದಮೇಲೆ ತೀರಾ ಜೋರು ಮಳೆ ಶುರುವಾಗಿತ್ತು. ಇನ್ನು ಮುಂದೆ ಹಾಕುವಂತಹ ವ್ಲಾಗಲ್ಲಿ ನಿಮಗೆ ನೋಡಬಹುದು ನೀವು. ಸೊ ಅದರಿಂದ ನಮಗೆ ಅಮ್ಮನ ಅಮ್ಮನ ಊರಿಗೆ ಹೋಗೋದಕ್ಕೆ ಆಗಲಿಲ್ಲ. ಮೇ ಬಿ ನೆಕ್ಸ್ಟ್ ಟೈಮ್ ನಾನು ಊರಿಗೆ ಬಂದಾಗ ಖಂಡಿತವಾಗಿಯೂ ಆ ಒಂದು ಪ್ಲೇಸಿಗೆ ಹೋಗಿ ವಿಡಿಯೋ ಮಾಡಬೇಕು. ಜೊತೆಗೆ ನಾನು ಕೂಡ ಆ ಪ್ಲೇಸಲ್ಲಿ ಸ್ವಲ್ಪ ಟೈಮನ್ನು ಕಳೀಬೇಕು ಅಂತ ಹೇಳಿ ಯೋಚನೆ ಮಾಡೋದೆಲ್ಲ ಡಿಸೈಡ್ ಮಾಡಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಇರುವಾಗಲೇ ಬಂದ್ವಿ ನೋಡಿ, ಇದೇ ಪ್ಲೇಸ್ ನಮ್ಮ ಅಜ್ಜಿ ಮನೆಯ ಊರು. ಇಲ್ಲೇ ಅಲ್ಲ, ಇಲ್ಲಿ ಇಳಿದು ಮತ್ತೆ ನಾವು ಸ್ವಲ್ಪ ಒಳಗಡೆ ಹೋಗಬೇಕು ರೈಟ್ ಸೈಡಿಗೆ. ನಾನು ಹೀಗೆ ಹೋಗ್ತಾ ಇರುವಾಗ ನಿಮಗೆ ಕೈಯಲ್ಲಿ ತೋರಿಸ್ತಾ ಇದ್ದೇನೆ ಯಾವ ರೂಟಲ್ಲಿ ಹೋಗ್ಬೇಕಂತ ಹೇಳಿ. ತುಂಬ ಇಷ್ಟಪಟ್ಟಂತಹ ಒಂದು ಪ್ಲೇಸ್. ನಾವು ಚಿಕ್ಕೋರಿರುವಾಗ ನಮ್ಮ ಸಮ್ಮರ್ ಹಾಲಿಡೇಸ್ ಆಗಿರಬಹುದು ಅಥವಾ ದೀಪಾವಳಿ ದಸರಾ ಟೈಮಲ್ಲಿ ಕೊಡುವಂತಹ ರಜೆ ಆಗಿರಬಹುದು, ಎಲ್ಲವನ್ನು ಕಳೆದಂತಹ ಪ್ಲೇಸ್ ಇಲ್ಲೇ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಆ್ಯಂಡ್ ಇವಾಗ ನಾವು ಎಲ್ಲ ಮಕ್ಕಳು ಬೆಳೆದಿದ್ದೇವೆ, ಒಬ್ಬೊಬ್ಬರು ಒಂದೊಂದು ಡೈರೆಕ್ಷನಲ್ಲಿದ್ದೇವೆ. ಸೊ ಮುಂಚೆ ಇದ್ದ ಹಾಗೆ ನಾವು ಕಸಿನ್ಸ್ ಆಗಿರ್ಬೋದು, ಯಾರ ಜೊತೆನೂ ಅಷ್ಟೊಂದು ಟೈಮನ್ನು ಕಳೆಯೋದಕ್ಕೆ ಆಗೋದಿಲ್ಲ ಅಲ್ವಾ. ನಮಗೆ ನಮ್ಮದೇ ಆದಂತಹ ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು, ಬೇರೆ ಬೇರೆ ಥರದ್ದು ಪ್ರಾಬ್ಲಮ್ಸ್, ಚಾಲೆಂಜಸ್ ಎಲ್ಲ ಇರುತ್ತೆ. ಹಾಗಾಗಿ ಆ ಒಂದು ಎಂಜಾಯ್ಮೆಂಟನ್ನು ನಾವು ಇವಾಗ ಏನು ಫೀಲ್ ಮಾಡೋದಕ್ಕಾಗೋದಿಲ್ಲ. ಬಟ್ ಮೆಮರೀಸ್ ಮಾತ್ರ ಯಾವಾಗಲೂ ಹಾಗೇ ಇರುತ್ತೆ, ಜೊತೆಗೆ ಅಮ್ಮನ ಮೆಮರಿ ಕೂಡ. ಸೊ ಸ್ವಲ್ಪ ಫೀಲ್ ಆಗುವಂತಹ ಒಂದು ಪ್ಲೇಸನ್ನು ಹಾಗೆ ನಾವು ಕ್ರಾಸ್ ಮಾಡಿ ಬಂದ್ವಿ. ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ತಾಯಿ ಮನೆಗೆ ಅಥವಾ ತಂದೆ ಮನೆಗೆ, ನಾನು ತಂದೆ ಮನೆ ಅಂತಲೇ ಅಡ್ರೆಸ್ ಮಾಡಬೇಕಾಗ್ತದೆ. ಈ ಥರ ಮದುವೆ ಆದಮೇಲೆ ಪೇರೆಂಟ್ಸನ್ನು ಮೀಟ್ ಮಾಡೋದಕ್ಕೆ ಹೋಗುವಾಗ ಇರುವಂತಹ ಒಂದು ಎಕ್ಸೈಟ್ಮೆಂಟ್ ಆಗಿರ್ಬೋದು, ಖುಷಿ ಆಗಿರ್ಬೋದು, ಬೇರೆ ಲೆವೆಲಲ್ಲೇ ಇರುತ್ತಲ್ವ. ಮದುವೆ ಆದ ಸ್ಟಾರ್ಟಿಂಗಲ್ಲಿ ನನಗೆ ಕೂಡ ಹಾಗೆ ಫೀಲ್ ಆಗ್ತಿತ್ತು. ಯಾಕಂದರೆ ಪಪ್ಪ ಕಾರ್ಕಳದಲ್ಲಿ ಇರ್ತಿದ್ರು, ನಾವು Udupi ಯಲ್ಲಿರುವಾಗ ಪಪ್ಪನನ್ನು ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ ಅಂತ ಇರುವಾಗ ನನಗೆ ಪ್ರೀವಿಯಸ್ ದಿನದಿಂದಲೇ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಮನಸ್ಸಿಗೆ. ಆ್ಯಂಡ್ ಹೊರಟು ಹೋಗುವಾಗ ಆನ್ the ವೇನೇ ಫೀಲ್ ಮಾಡ್ತಾ ಇದ್ದೆ, ಈ ಪ್ಲೇಸ್ ಚೇಂಜ್ ಆಗ್ತಾ ಇರುವಾಗ ಅದರಲ್ಲಿ ಬರುವಂತಹ ಗಾಳಿ ಏನು ಚೇಂಜ್ ಆಗ್ತದೆ ನೋಡಿ, ಅದರಲ್ಲಿ ನನಗೆ ಏನೋ ಒಂಥರ ಖುಷಿ ಆಗ್ತದೆ. ಪ್ರತಿಯೊಬ್ಬರಿಗೂ ಹೀಗೆ ಆಗ್ತಾ ಇರಬಹುದು. ಆ್ಯಂಡ್ ನನಗೆ ಇವಾಗ ಆ ಒಂದು ಪಾಯಿಂಟನ್ನು ಎಂಜಾಯ್ ಮಾಡೋದಕ್ಕೆ ಏನೂ ಇಲ್ಲ, ಯಾಕಂದರೆ ಪಪ್ಪ ಕೂಡ ನಮ್ಮ ಜೊತೆನೇ ಇರುವಾಗ ಆ್ಯಂಡ್ ಬೇರೆ ಯಾರೂ ಇಲ್ಲ ಅಷ್ಟೊಂದು ಕ್ಲೋಸಾಗಿ ಹೋಗೋದಕ್ಕಲ್ವ. ಹಾಗಾಗಿ ಈ ಫೇಸಲ್ಲಿ ನಾನು ಅದನ್ನು ಎಂಜಾಯ್ ಮಾಡ್ತಾ ಇಲ್ಲ, ಬಟ್ ಇನಿಷಿಯಲ್ ಡೇಸಲ್ಲಿ ತುಂಬ ಎಂಜಾಯ್ ಮಾಡಿದ್ದೇನೆ ಆ ಒಂದು ಫೇಸನ್ನು. ಅದರಲ್ಲಿರುವಂತಹ ಒಂದು ಖುಷಿನೇ ತುಂಬ ಚೆನ್ನಾಗಿರುತ್ತೆ ಆ ಖುಷಿ ಅಂತ ಹೇಳಬಹುದು. ಇಲ್ಲಿ ನಮಗೇನೋ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಅಲ್ಲಿ ನಮ್ಮ ಆರುಷ್ ಚಿಕ್ಕಪ್ಪನ ಜೊತೆಗೆ ತುಂಬ ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದಾನೆ. ಅವನಿಗೆ ಯಾರಾದರೂ ಒಬ್ಬರು ಇದ್ದರೆ ಸಾಕು, ತುಂಬ ಚೆನ್ನಾಗಿ ಆಟ ಆಡ್ತಾ ಟೈಮನ್ನು ಕಳೀತಾನೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಏನೋ ಸರ್ವರ್ ಪ್ರಾಬ್ಲಮ್ ಅದು ಇದು ಇತ್ತು, ಹಾಗಾಗಿ ನಮ್ಮ ಕೆಲಸ ಆನ್ ಟೈಮ್ ಆಗಲಿಲ್ಲ. ಇವನನ್ನು ನೋಡ್ಕೊಳ್ಳೋದು ನಮಗೆ ಒಂದು ದೊಡ್ಡದು ಕೆಲಸ ಆಗಿತ್ತು. ನಿದ್ದೆ ಒಂದು ಚೆನ್ನಾಗಾಗಿತ್ತು ಬರುವಾಗ, ಆದರೆ ಊಟ ಬೇರೆ ಎಲ್ಲ ರುಟೀನ್ ಅದೇನು ಅಭ್ಯಾಸ ಚೇಂಜ್ ಆಗುತ್ತಲ್ವ ಈ ಥರ ನಾವು ಪ್ಲೇಸಿಗೆ ಹೋದಾಗ, ಹಾಗಾಗಿ ಸ್ವಲ್ಪ ಜಾಸ್ತಿ ಆ ಕಡೆ ಈ ಕಡೆ ಓಡೋದು ಮಾತಾಡೋದು ಅದನ್ನು ಮಾಡ್ತಿದ್ದ. ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ ನೋಡಿ, ಇವರೆಲ್ಲ ಅದಕ್ಕೆ ಅಂತಲೇ ಆ ಒಂದು ಸರ್ವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಇವನೊಬ್ಬ ಎಂಟರ್ಟೈನರ್ ಆಗಿದ್ದ ನಮ್ಮ ಆರುಷ್. ಎಲ್ಲರ ಹತ್ರ ಹೋಗಿ ಮಾತಾಡ್ತಾ ಹಾಯ್ ಬಾಯ್ ಹೇಳಿ ಬರ್ತಾ ಇದ್ದ. ಒಂದಷ್ಟು ಚೆಕ್ ಲಿಸ್ಟ್ ಮಾಡಿಕೊಂಡು ಹೋಗಿದ್ವಿ, ಈ ಕೆಲಸ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇವರನ್ನು ಮೀಟ್ ಮಾಡಬೇಕು, ಅದು ಇದು ಅಂತ ಹೇಳಿ. ಬಟ್ ಇಲ್ಲಿ ನಮ್ಮ ಸರ್ವರ್ ಪ್ರಾಬ್ಲಮ್ ಬಂದಿದ್ದರಿಂದ ನಮಗೆ ಬೇರೆ ಯಾವುದೇ ಜಾಸ್ತಿ ಕೆಲಸ ಮಾಡೋದಕ್ಕಾಗಲಿಲ್ಲ. ಸಡನ್ನಾಗಿ ಮಳೆ ಬರ್ತಾ ಇದೆ, ಕೆಲಸ ಆಗಲಿಲ್ಲ. ಆದರೆ ಆ ಗ್ಯಾಪಲ್ಲಿ ಹೋಗಿ ಊಟ ಮಾಡಿ ಬರುವ ಅಂತ ಹೋಗಿದ್ದೇವೆ. ನನಗೆ ಈ ಥರ ಸಣ್ಣ ಹೋಟೆಲಿಗೆ ಹೋಗಿ ಊಟ ಮಾಡೋದಂದರೆ ತುಂಬ ಇಷ್ಟ. ನನಗೆ ಮಾತ್ರ ಅಲ್ಲ, ಇಲ್ಲಿ ನಾವು ಯಾರೆಲ್ಲ ಒಟ್ಟಿಗೆ ಕೂತ್ಕೊಂಡಿದ್ದೇವೆ ಅವರಿಗೆಲ್ಲರಿಗೂ ಅದೇ ಫೀಲಿಂಗ್. ಅದಕ್ಕೋಸ್ಕರ ಒಂದು ಚಿಕ್ಕ ಹೋಟೆಲಿಗೆ ಹೋಗಿದ್ವಿ. ಅಲ್ಲಿ ಎಲ್ಲರೂ ಜೊತೆ ಕೂತ್ಕೊಂಡು ಈ ಥರ ಊಟ ಮಾಡ್ತಾಯಿದ್ವಿ. ನಮ್ಮ ಆರುಷ್ಗೆ ಕೂಡ ಒಂದು ಪ್ಲೇಟಲ್ಲಿ ರೈಸ್ ಮಾತ್ರ ಹಾಕಿ ಮತ್ತೇನಾದರೂ ಸ್ವಲ್ಪ ಪಲ್ಯ ಹಾಕಿ ಕೊಡುವ ಅಂತ ಹೇಳಿ ಕೊಟ್ಟಿದ್ದೆ. ಸ್ಟಾರ್ಟಿಂಗ್ ರೈಸ್ ಮಾತ್ರ ತಿಂತಾ ಇದ್ದ. ಇಲ್ಲಿ ಒಂದು ಪಲ್ಯ ಕೊಟ್ಟಿದ್ದರು, ಹಲಸಿನಕಾಯಿಯನ್ನು ಉಪ್ಪಲ್ಲಿ ಹಾಕಿ ಇಡ್ತೇವೆ, ಅದನ್ನು ಮತ್ತೆ ಪಲ್ಯ ಮಾಡ್ತೇವೆ. ಅದನ್ನು ಹಾಕಿದ್ರು ಇವತ್ತು. ನನಗೆ ಅದು ನಿಜವಾಗಿಯೂ ತುಂಬ ಇಷ್ಟ. ಮೊದಲೆಲ್ಲ ಅಮ್ಮ ಇರುವಾಗ ಅಪ್ಪ ಅಮ್ಮ ಎಲ್ಲ ಅದನ್ನು ಮಾಡಿ ನೀರಲ್ಲಿ ಹಾಕಿ ಇಡ್ತಿದ್ರು. ಅದಾದಮೇಲೆ ಹೀಗೆ ಮಳೆಗಾಲದ ಟೈಮಿಗೆ ಅದನ್ನು ಪಲ್ಯ ಮಾಡ್ತೇವೆ. ಇವಾಗ ಅದನ್ನು ಎಲ್ಲಿಯೂ ಸಿಗೋದಿಲ್ಲ ನನಗೆ. ಬಟ್ ಇವತ್ತು ಆ ಹೋಟೆಲ್ಗೆ ಎಲ್ಲಿ ಹೋಗಿದ್ದೇವೆ ಅಲ್ಲಿ ನನಗೆ ಸಿಕ್ತು. ಸೊ ತುಂಬ ಖುಷಿಯಾಯಿತು. ಅಲ್ಲಿ ಎರಡೆರಡು ಸಲ ಸ್ವಲ್ಪ ಕೇಳಿ ಎಕ್ಸ್ಟ್ರಾ ಹಾಕ್ಕೊಂಡು ತಿಂದ್ಕೊಂಡು ಬಂದ್ವಿ. ಅದಾದಮೇಲೆ ನಮ್ಮ ಬೇರೆ ಕೆಲಸಕ್ಕೆ ಹೊರಟಿದ್ದೇವೆ. ಇದು ಆನೆಕೆರೆ ಅಂತ ಹೇಳ್ತೇವೆ. ಇಲ್ಲಿ ಒಂದೆರಡು ದಿನ ಸ್ಟೇ ಆಗಿ ಇಲ್ಲಿರುವಂತಹ ಒಳ್ಳೆ ಒಳ್ಳೆ ಪ್ಲೇಸನ್ನು ಒಮ್ಮೆ ನೋಡಿಕೊಂಡು ಸಾಧ್ಯ ಆದರೆ ವೀಡಿಯೋ ಮಾಡಿ ಮತ್ತು ಮನಸ್ಸಿಗೆ ಬೇಕಾದಷ್ಟು ಎಂಜಾಯ್ ಮಾಡಬೇಕು ಅಂಥೇಳಿ ತುಂಬ ಬಾರಿ ಯೋಚನೆ ಮಾಡ್ತೇನೆ. ಆದರೆ ಅಷ್ಟೊಂದು ಟೈಮ್ ಕೂಡ ಇರೋದಿಲ್ಲ, ಮತ್ತು ಈ ಪ್ಲೇಸಲ್ಲಿ ನಿಲ್ಲೋದಕ್ಕೆ ಕೂಡ ಅಷ್ಟೊಂದು ಏನು ಫೆಸಿಲಿಟಿ ಕೂಡ ಸೆಟ್ ಮಾಡಿಕೊಳ್ಳುವಷ್ಟು ನಮಗೆ ಟೈಮ್ ಕೂಡ ಇರೋದಿಲ್ಲ. ಕೆಲವೊಮ್ಮೆ ಬೇಡ ಕೂಡ ಅಂತ ಅನ್ನಿಸ್ತದೆ. ಆದರೆ ಇವತ್ತು ಮಾತ್ರ ಮತ್ತೆ ಮತ್ತೆ ಅನ್ನಿಸ್ತಿತ್ತು, ಒಂದೆರಡು ದಿನ ಈ ಪ್ಲೇಸಲ್ಲಿ ಸ್ಟೇ ಆಗಿದರೆ ಇನ್ನೂ ಚೆನ್ನಾಗಿರೋದು ಅಂಥೇಳಿ. ಇದೇ ವೇಯಲ್ಲಿ ನಂದು ಇಲ್ಲಿ ನಾನು ಯಾವ ರೂಟಲ್ಲಿ ಹೋಗ್ತಾ ಇದ್ದೇನೆ ಅಲ್ಲಿ ಸ್ಕೂಲಿಗೆ ಹೋಗುವಂತಹ ವೇ, ಮತ್ತು ಅಪೋಸಿಟ್ ಡೈರೆಕ್ಷನ್ ಏನಿತ್ತು ಅಲ್ಲಿ ನಮ್ಮದು ಕಾಲೇಜಿಗೆ ಹೋಗ್ತಿರುವಂತಹ ವೇ. ನಂದು ಮತ್ತು ಧೀರಜಿದು ಸೇಮ್ ಕಾಲೇಜ್ ಅದು. ಇಲ್ಲಿ ನಮ್ಮ ತಂದೆ ಕಟ್ಟಿಸಿರುವಂತಹ ಮನೆ ಹತ್ರ ಬರ್ತಾ ಇದ್ದೇನೆ. ಇಲ್ಲಿ ಇರುವಂತಹ ಒಂದು ಪ್ರತಿಯೊಂದು ಗಿಡ ಮರ ಅಥವಾ ಯಾವುದೇ ಒಂದು ವಸ್ತುವಲ್ಲೂ ಅದೆಷ್ಟು ಮೆಮೊರೀಸ್ ಇದೆ. ಅಲ್ಲಿ ಹಿಂದ್ಗಡೆ ಬೆಟ್ಟ ಥರ ಎಲ್ಲ ಕಾಣ್ತಾ ಇದೆ ಅಲ್ವಾ, ಈ ಪ್ಲೇಸಲ್ಲೇ ನಾವು ಹುಟ್ಟಿ ಬೆಳೆದು ಅದೆಷ್ಟು ವರ್ಷಗಳನ್ನು ಕಳೆದಿದ್ದೇವೆ. ನಮ್ಮ ಆರುಷ್ ಎಲ್ಲಿ ಹೋದ್ರೂ ಅವನಿಗೇನಾದರೂ ಟಾಯ್ಸ್ ಇದೆಯಾ ಅಥವಾ ಅವನಿಗೆ ಬೇಕಾಗಿರುವಂತಹ ವಸ್ತುಗಳೇನಾದರೂ ಇದೆಯಾ ಅಂತ ಹೇಳಿ ಚೆಕ್ ಮಾಡೋದೇ ಕೆಲಸ ಅವನಿಗೆ. ಇಲ್ಲಿ ಕೂಡ ಹಾಗೆ ಆರಾಮಾಗಿ ಹೋಗಿ ನೋಡೋದು ಮಾಡೋದೆಲ್ಲ ಮಾಡ್ತಿದ್ದ. ಹೊರಗಡೆ ಬಂದಾಗ ನಾವು ಊರಿಗೆಲ್ಲ ಹೋದಾಗ ಏನಿರುತ್ತೆ, ದನ ಕರು ಕೋಳಿ ಅದೆಲ್ಲ ಜಾಸ್ತಿ ಇರುತ್ತಲ್ವ, ಪ್ರತಿಯೊಂದು ವಿಷಯವನ್ನು ಅವನ ಜೊತೆ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಅವನು ಮಾತ್ರ ಅಲ್ಲ, ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ ಈ ಪ್ಲೇಸನ್ನು. ಯಾಕಂದರೆ ಆವಾಗಲೇ ಹೇಳಿದಾಗೆ ಪ್ರತಿಯೊಂದು ರೋಡ್ ಆಗಿರಬಹುದು, ಸಣ್ಣ ಸಣ್ಣ ವಿಷಯದಲ್ಲಿ ಕೂಡ ಒಂದಷ್ಟು ಮೆಮರೀಸ್ ಇರುತ್ತಲ್ವ. ಸೊ ಅಪರೂಪಕ್ಕೆ ಹೋಗುವಾಗ ಸಾಧ್ಯ ಆದಷ್ಟು ವಿಷಯವನ್ನು ನಾವು ಎಂಜಾಯ್ ಮಾಡಬೇಕು ಅಂಥೇಳಿ ಅಂದ್ಕೊಳ್ತೇವಲ್ವ, ಅದೇ ಥರ ಆಗ್ತಿತ್ತು ನನಗೆ. ನನಗೆ ಸಾಧ್ಯ ಆಗುವಷ್ಟು ಪ್ರತಿಯೊಂದು ವಿಷಯವನ್ನು ಯೋಚನೆ ಮಾಡ್ತಾ ಇದ್ದೆ. ನಾನು ಏನು ನೋಡಿದೆ ಅದರಲ್ಲೊಂದು ಮೆಮರಿ ಕಾಣ್ತಾ ಇತ್ತು. ಇಲ್ಲಿ ನಾವು ಪಪ್ಪಂದು ತಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಅವರನ್ನೊಮ್ಮೆ ಮೀಟಾಗಿ ಬರುವ ಅಂಥೇಳಿ. ಬೇರೆ ಏನು ಕೆಲಸ ಆಗಿರಲಿಲ್ಲ ಜಾಸ್ತಿ. ಸೊ ಒಂದು ದಿನದಲ್ಲಿ ನಾವು ಪ್ಲ್ಯಾನ್ ಮಾಡಿ ಮಾಡಿ ಹೋಗಿರುವಂತಹ ಕೆಲಸದಲ್ಲಿ ಒಂದು 10% ಆಗಿದೆ ಅಂತ ಅನ್ನಿಸ್ತದೆ ಅಷ್ಟೇ. ಬಟ್ ಅವರನ್ನೊಮ್ಮೆ ಮೀಟ್ ಮಾಡಿ ಬರುವ ಅಂತ ಹೇಳಿ ಹೋದ್ವಿ. ಸೊ ಅಷ್ಟೇ, ಮತ್ತೇನು ಜಾಸ್ತಿ ಕೆಲಸ ಮಾಡಲೇ ಇಲ್ಲ. ನನಗೆ ಜಸ್ಟ್ ಒಂದು 20-25 ವರ್ಷದ ಮೆಮರೀಸ್ ಇರ್ಬೋದು ಆ ಪ್ಲೇಸಲ್ಲಿ. ಆದರೆ ನನ್ನ ಪಪ್ಪನಿಗೆ ಆಲ್ಮೋಸ್ಟ್ 70 ಇಯರ್ಸಿದ್ದು ಏನು ಮೆಮರೀಸ್ ಆಗಿರ್ಬೋದು, ಫೀಲಿಂಗ್ಸ್ ಎಲ್ಲ ಇರುತ್ತಲ್ವ. ಸೊ ಒಂದೆರಡು ದಿನದಲ್ಲಿ ಸಾಧ್ಯ ಆದಷ್ಟು ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಸಾಧ್ಯ ಆಗೋದಿಲ್ಲ ನಮಗೆ ಯಾವಾಗಲೂ. ಇದೆಲ್ಲ ಕೆಲಸ ಆಗಿ ಮತ್ತೆ ನಾವು ರಿಟರ್ನ್ ಬರ್ತಾ ಇದ್ದೇವೆ. ಇವತ್ತಿನ ಡೇ ಅಲ್ಲಿಗೆ ಎಂಡ್ ಮಾಡಿಕೊಂಡು ಮೇ ಬಿ ನೆಕ್ಸ್ಟ್ ಟೈಮ್ ಹೋದಾಗ ಸಾಧ್ಯ ಆದರೆ ಒಂದೆರಡು ದಿನ ಈ ಪ್ಲೇಸಲ್ಲಿ ಕಳಿಬೇಕು ಅಂಥೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಈ ಸಲನೇ ಒಮ್ಮೆ ಅಂದ್ಕೊಂಡ್ವಿ ಒಂದೆರಡು ದಿನ ಸ್ಟೇ ಆಗುವ ಅಂತ ಹೇಳಿ, ಆದರೆ ಸಾಧ್ಯ ಆಗಲಿಲ್ಲ. Next time for sure try ಮಾಡ್ತೇನೆ. ಇಲ್ಲಿರುವಂತಹ ನಮಗೆ ಇಷ್ಟ ಆಗುವಂತಹ ಪ್ಲೇಸಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮನ್ನು ಕಳಿಬೇಕು ಅಂಥೇಳಿ ಡಿಸೈಡ್ ಮಾಡಿದ್ದೇನೆ. ನೋಡಬೇಕು ಹೇಗಾಗ್ತದೆ ಅಂಥೇಳಿ. ಎಲ್ಲರಿಗೂ ಓಕೆ ಆಗಬೇಕಲ್ವ. ಸೊ ಸಾಧ್ಯ ಆದರೆ ಹಾಗೆ ಒಮ್ಮೆ ಎಂಜಾಯ್ ಮಾಡಬೇಕು ಆ ರೀತಿಯಲ್ಲಿ. ಇವಾಗ ನಾವು ಮತ್ತೆ Udupi ಕಡೆ ಬರ್ತಾ ಇದ್ದೇವೆ, ಅಂದರೆ ಧೀರಜ್ ಮನೆ ಕಡೆ.
ಕಾರ್ಕಳದಲ್ಲಿ ಒಂದು ಫೇಮಸ್ ಚರ್ಚ್ ಇದೆ, ಅತ್ತೂರು ಚರ್ಚ್ ಅಂತ ಹೇಳಿ. ಈ ಚರ್ಚಿದ್ದು ಜಾತ್ರೆ ಪ್ರತಿ ವರ್ಷ ಜಾನ್ವರಿ ಟೈಮಲ್ಲಿ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಮೊದಲೆಲ್ಲ 2 ದಿನ ಮಾತ್ರ ಇತ್ತು, ಇವಾಗ ಆಲ್ಮೋಸ್ಟ್ ಒಂದು ವಾರ ಇರುತ್ತೆ ಜಾತ್ರೆ. ಅಷ್ಟು ಫೇಮಸ್ ಚರ್ಚ್ ಅದು. ಈ ಜಾತ್ರೆಗೆ ನಾವು ಪ್ರತಿ ವರ್ಷ ಹೋಗ್ತಾ ಇದ್ವಿ. ಇದನ್ನು ನೋಡುವಾಗ ಅದು ಕೂಡ ನನಗೆ ತುಂಬ ನೆನಪಾಯಿತು. ಅದಕ್ಕೋಸ್ಕರ ಅದರದ್ದು ಒಂದು ಕ್ಲಿಪ್ ಕೂಡ ಹಾಗೆ ಹಾಕಿದೆ. ಚರ್ಚನ್ನು ಜಸ್ಟ್ ತೋರಿಸ್ತಾ ಇದ್ದೇನೆ ಹೊರಗಡೆಯಿಂದ ಅಷ್ಟೇ. ನಮ್ಮ ಜೀವನದಲ್ಲಿ ಗೊತ್ತಿಲ್ಲದೆ ಸುಮಾರಷ್ಟು ಮೆಮರೀಸ್ ಆಗ್ತವೆ. ನಾವು ಕೆಲವೊಮ್ಮೆ ಮೆಮರೀಸನ್ನು ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತೇವೆ. ಕೆಲವೊಂದು ಸಲ ನಮ್ಗೆ ಗೊತ್ತಿಲ್ಲದೆ ನಾರ್ಮಲಾಗಿ ನಡೆದು ಹೋಗುವಂತಹ ಘಟನೆಗಳು ನಮ್ಮ ಜೀವನದಲ್ಲಿ ಮೆಮರೀಸ್ ಆಗ್ತವೆ. ಈ ಮೆಮರೀಸ್ ನಮಗೆ ಖುಷಿ ಕೂಡ ಕೊಡಬಹುದು, ದುಃಖ ಕೂಡ ಕೊಡಬಹುದು. ಪ್ರೆಸೆಂಟಲ್ಲಿ ಎಂಜಾಯ್ ಮಾಡಿರುವಂತಹ ಸಿಚುವೇಶನನ್ನು ಒಂದು ಸ್ವಲ್ಪ ಸಮಯ ಹೋದ್ಮೇಲೆ ಯೋಚನೆ ಮಾಡಿದಾಗ ನಮಗೆ ಅದನ್ನು ನೆನಪಿಸ್ಕೊಂಡು, ಪ್ರೆಸೆಂಟಲ್ಲಿರುವಾಗ ಅದನ್ನು ನಾವು ಎಂಜಾಯ್ ಮಾಡಿರ್ತೇವೆ. ಆದರೆ ಒಂದೆರಡು ಮೂರು ವರ್ಷ ಆದಮೇಲೆ ನಮಗೆ ಇವಾಗ ಆ ಥರದ್ದು ಘಟನೆ ನಮ್ಮ ಜೀವನದಲ್ಲಿ ನಡೀತಾ ಇಲ್ಲ ಅಲ್ವಾ ಅಂತ ಹೇಳಿ ಬೇಜಾರು ಕೂಡ ಆಗುತ್ತೆ. ಅಥವಾ ಸ್ವಲ್ಪ ದಿನದ ಹಿಂದೆ ನಮಗೆ ಅಷ್ಟೊಂದು ಚೆನ್ನಾಗಿರುವಂತಹ ಘಟನೆಗಳು ನಮ್ಮ ಜೀವನದಲ್ಲಿ ಆಗಿದೆಯಲ್ಲ ಅಂತ ಹೇಳಿ ಖುಷಿ ಕೂಡ ಆಗುತ್ತೆ. ಸೊ ನಾವು ಯಾವ ಥರ ಅದನ್ನು ಅಕ್ಸೆಪ್ಟ್ ಮಾಡ್ತೇವೆ ಅಂತ ಹೇಳಿ ನಮ್ಮ ಯೋಚನೆಯ ಮೇಲೆ ಡಿಪೆಂಡ್ ಆಗಿರುತ್ತಲ್ವ. ನಮ್ಮ ಜೀವನದಲ್ಲಿ ಏನಾದರೂ ಕೆಟ್ಟ ಘಟನೆ ಆದಮೇಲೆ ನಾವು ಯೋಚನೆ ಮಾಡ್ತೇವೆ, ಓಕೆ ನನ್ನ ಜೀವನದಲ್ಲಿ ಆ ಥರದ್ದೊಂದು ಕೆಟ್ಟ ಘಟನೆ ಆಗಬಾರ್ದಿತ್ತು, ಆ ಒಂದು ಘಟನೆ ಆಗಲಿಲ್ಲ ಅಂದರೆ ನನ್ನ ಜೀವನ ಇನ್ನೂ ಚೆನ್ನಾಗಿರೋದು ಅಂತ ಹೇಳಿ. ಆದರೆ ಕೆಲವೊಮ್ಮೆ ಅನ್ನಿಸ್ತದೆ ಆ ಥರ ಯೋಚನೆ ಮಾಡೋದು ಕೂಡ ಸರಿಯಲ್ಲ. ಯಾಕಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದು ಇದ್ರೇ ಜೀವನ ಅಂತ ಆಗೋದಲ್ವ. ಯಾವಾಗಲೂ ಒಳ್ಳೆಯದೇ ಆದರೆ ನಮಗೆ ಕೆಟ್ಟ ಘಟನೆ ಅಥವಾ ಕೆಟ್ಟ ವಿಷಯದ ಬಗ್ಗೆ ನಮಗೆ ಅಂದಾಜೇ ಇರೋದಿಲ್ಲ. ಮತ್ತು ಕೆಟ್ಟದಾದ್ರೇ ಗೊತ್ತಾಗೋದು ಇನ್ನೊಂದು ವಿಷಯ ಏನಾದರೂ ಒಳ್ಳೆಯದಾಗುವಾಗ, ಓಕೆ ಇದು ಒಳ್ಳೆಯದು, ಪ್ರೀವಿಯಸ್ಲಿ ಆದದ್ದು ಕೆಟ್ಟದಂತ ಹೇಳಿ. ಒಂದೇ ಥರ ಇದ್ದರೆ ಅದರಲ್ಲಿ ಕೂಡ ಏನೋ ಒಂದು ಮಜಾ ಇರೋದಿಲ್ಲ ನೋಡಿ. ಸೊ ಈ ಥರ ಎಲ್ಲ ಯೋಚನೆ ಮಾಡಿ ನಮ್ಮನ್ನೇ ನಾವು ಸಮಾಧಾನ ಮಾಡ್ಕೊಳ್ಬೇಕಾಗ್ತದೆ. ನಾವು ಏನನ್ನು ಕಳ್ಕೊಂಡಿದ್ದೇವೆ ಅಥವಾ ನಮ್ಮ ಜೊತೆ ಏನಿಲ್ಲ ಅದರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಮ್ಮಲ್ಲಿ ಏನಿದೆ ಅದರ ಬಗ್ಗೆ ಖುಷಿ ಪಡಬೇಕು ಅಂತ ಹೇಳಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.